ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನ್ನಲ್ಲಿ ಈ ಥರ ಬಣ್ಣ ಬಣ್ಣದ್ದು ದಾಸವಾಳ ಹೂವು ಇರಬೇಕು ಅಂತ ಎಲ್ಲ ಗಾರ್ಡನ್ ಪ್ರಿಯರಿಗೂ ಇಷ್ಟ ಇರುತ್ತೆ. ಅದರಲ್ಲೂ ದಾಸವಾಳ ಹೂವು ಅಂತ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಎಲ್ರಿಗೂ ಇಷ್ಟ ಇರುತ್ತೆ. ಇಷ್ಟು ಚೆನ್ನಾಗಿ ಗಾರ್ಡನಲ್ಲಿ ದಾಸವಾಳ ಎಲ್ಲ ಹೂ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಸಾಸಿವೆ ತಗೊಂಡಿದ್ದೀನಿ. ಈ ಸಾಸಿವೆನ ನಾನು ಗಿಡಗಳಿಗೆ ಅಂತಲೇ ಅರ್ಧ ಕೆಜಿ, 1 ಕೆಜಿ ಎಲ್ಲನೂ ನಾನು ತೊಗೊಬಂದು ಇಟ್ಕೊಂಡಿರ್ತೀನಿ. ನೋಡಿ, ನಾನು ಒಂದು ಬೌಲಲ್ಲಿ ಸಾಸಿವೆ ತೊಗೊಂಡಿದ್ದೀನಿ. ಈ ಸಾಸಿವೆನ ನೀವು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೇಕು. ನಾನು ಇದನ್ನು ಸಾಸಿವೆ ಪುಡಿನ ಮುಂಚೆನೇ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ನಾನು ಒಂದು ಟಿಶ್ಯೂ ಪೇಪರಲ್ಲಿ ಫೋಲ್ಡ್ ಮಾಡಿ ಇಟ್ಬಿಟ್ಟು ಇದರಲ್ಲಿ ಎಣ್ಣೆ ತೆಗೆದು ಇಟ್ಟಿರ್ತೀನಿ ನಾನು. ಅದನ್ನು ಸಾಸಿವೆ ನಿಮಗೆ ತೋರಿಸೋದಕ್ಕೆ ಅಂತ ನಾನು ಇಟ್ಟಿರೋದು ಅಷ್ಟೇ. ಏಕೆಂದರೆ ಡೈರೆಕ್ಟಾಗಿ ನಾನು ಪೌಡ್ರ್ ತೋರಿಸಿದ್ರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ನಾನು ಸಾಸಿವೆನೂ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಅದನ್ನು ಪಕ್ಕಕ್ಕೆ ಎತ್ತಿಟ್ಟು ಈ ಸಾಸಿವೆನ ನಾನು ಮುಂಚೆನೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಇವಾಗ ಯೂಸ್ ಆಗಿರೋಂತಹ ಟೀ ಪೌಡ್ರು, ಈಗ ನಾವು ಟೀ ಮಾಡಿ ಸೋಸಿ ಎಲ್ಲ ಬಿಸಾಕ್ತೀವಲ್ಲ ಟೀ ಪೌಡ್ರು, ಅದನ್ನು ನಾನು ಚೆನ್ನಾಗಿ ಒಣಗಿಸ್ಬಿಟ್ಟು ಈ ಥರ ಒಂದು ಕವರಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಈ ಸಾಸಿವೆ ಪೌಡ್ರನ್ನ ನಾನು ಒಂದು ಅರ್ಧ ಬೌಲಷ್ಟು ತಗೊಂಡಿದ್ದೀನಿ. ಅರ್ಧ ಬೌಲು ಸಾಸಿವೆ ಪೌಡ್ರಿಗೆ ನಾನು ಒಂದು 3 ಇಡಿ ಆಗುವಷ್ಟು ನಾನು ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ತಗೊಂಡಿದ್ದೀನಿ. ಇದು ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ಏನೂ ತೊಂದರೆ ಆಗೋದಿಲ್ಲ. ಅದರಲ್ಲೂ ನೀವು ಯೂಸ್ ಆಗದೇ ಇರೋಂತಹ ಟೀ ಪೌಡ್ರನ್ನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಅದು ಏನು ಸಮಸ್ಯೆ ಆಗೋದಿಲ್ಲ. ನೋಡಿ, ಇವಾಗ ಅದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇದು ಸಾಸಿವೆನ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡಿಕೊಂಡು ಅದನ್ನು ಒಂದು ಟಿಶ್ಯೂ ಪೇಪರ್ನಲ್ಲಿ ಸುತ್ತಿ ಒಂದೆರಡು ದಿನ ಇಟ್ಬಿಡಿ. ಅದರಲ್ಲಿರೋಂತಹ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ನೀವು ಗಿಡಗಳಿಗೆ ಯೂಸ್ ಮಾಡ್ಬೋದು. ನೋಡಿ, ದಾಸವಾಳ ಗಿಡಕ್ಕೆ ನಾನು ಅದು ಮಣ್ಣೆಲ್ಲ ಲೂಸ್ ಮಾಡಬೇಕು. ನಾವು ಯಾವುದೇ ಒಂದು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ, ಮಣ್ಣೆಲ್ಲ ಲೂಸ್ ಮಾಡಿ ನಾವು ಅದನ್ನು ಒಂದೊಂದು ಸ್ಪೂನಷ್ಟು ಹಾಕಿದ್ರೂ ಸಾಕು. ನೋಡಿ, ಅಲ್ಲಿ ಜಾನಿ ಏನು ಮಾಡ್ತಾ ಇದ್ದಾನೆ, ನಾನು ಕೆಲಸ ಮಾಡ್ತಾ ಇದ್ದರೆ ಈ ಥರ ಏನಾದರೂ ಒಂದೊಂದು ಮಾಡ್ತಾ ಇರ್ತಾನೆ ಅವನು ಕಿತಾಪತಿನ. ನೋಡಿ, ಅಲ್ಲಿ ನಾನು ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು, ಅಂದರೆ ಒಂದು ಸ್ವಲ್ಪ ಗುಂಡಿ ಥರ ತೋಡ್ಬಿಡಿ. ಅದರೊಳಗಡೆ ತೋಡ್ಬಿಟ್ಟು ಅದರೊಳಗೆ ಒಂದೊಂದು ಸ್ಪೂನ್ ಥರ ಹಾಕಿ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡಿ. ಯಾಕೆಂದರೆ ಅದರಲ್ಲಿರೋಂತಹ ಪೋಷಕಾಂಶ ಎಲ್ಲ ಗಿಡದ ಬೇರಿಗೆ ತಾಕುತ್ತೆ. ಆವಾಗ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಬರುತ್ತೆ ಮತ್ತು ಮೊಗ್ಗು ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಇದನ್ನು ತಿಂಗಳಿಗೆ ಒಂದೊಂದು ಸತಿ ಹಾಕ್ತಾ ಇರ್ತೀನಿ. ಇದು ಯೆಲ್ಲೋ ಕಲರು ಡಬಲ್ ಪೇಟಲ್ ದಾಸವಾಳ. ನೋಡಿ, ಅಲ್ಲಿ ಮೊಗ್ಗೆಲ್ಲನೂ ಸ್ಟಾರ್ಟ್ ಆಗಿದೆ. ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ಈ ಥರ ಗೊಬ್ಬರ ಕೊಡೋದ್ರಿಂದ ನಾವು ಈ ಸಾಸಿವೆನ ನಾವು ಗಿಡಗಳಿಗೆ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆಯೂ ಸಹ ಹೆಚ್ಚಾಗುತ್ತೆ. ಹಾಗೆ ಗಿಡದಲ್ಲಿ ನೀರೂ ಸಹ ಹೆಚ್ಚಾಗಿ ಹಿಡಿದಿಟ್ಕೊಳ್ಳೋಂತಹ ಶಕ್ತಿನೂ ಸಹ ಇರುತ್ತೆ ಈ ಸಾಸಿವೆ ಹಿಂಡಿನಲ್ಲಿ. ಸಾಸಿವೆ ಹಿಂಡಿ ಆದರೂ ನೀವು ಉಪಯೋಗಿಸ್ಬೋದು, ಇಲ್ಲ ಸಾಸಿವೆನ ಪೌಡ್ರು ಮಾಡಿನೂ ಸಹ ನೀವು ಉಪಯೋಗಿಸ್ಬೋದು. ಹಾಗೆ ಇನ್ನೊಂದು ವಿಷಯ, ನಾನು ಮೊನ್ನೆ ಒಂದು ಮಾವಿನ ಗಿಡದಲ್ಲಿ ಮಣ್ಣು ಲೂಸ್ ಮಾಡಬೇಕಾದ್ರೆ ಒಂದು ಗೊಣ್ಣೆ ಹುಳ ಅಂತ ತೋರಿಸಿದ್ದೆ ನೋಡಿ. ಆ ಥರ ಹುಳ ಇದ್ರೂ ಕಂಟ್ರೋಲ್ ಆಗುತ್ತೆ. ಈ ಥರ ನಾವು ಸಾಸಿವೆ ಹಿಂಡಿನ ಗಿಡಗಳಿಗೆ ಬಳಸೋದ್ರಿಂದ ಆ ಥರ ಗೊಣ್ಣೆ ಹುಳು ಅಂಥದ್ದೆಲ್ಲ ಇತ್ತು ಅಂದ್ರೂ ಸಹ ಹೊರ್ಟೋಗುತ್ತೆ, ಬರೋದಿಲ್ಲ.
ಸಾಸಿವೆ ಹಿಂಡಿನಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ. ಹಂಗಾಗಿ ನಾವು ದಾಸವಾಳ ಗಿಡಕ್ಕೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ನೀವು ಅದು ಮಣ್ಣು ಲೂಸ್ ಮಾಡಿಬಿಟ್ಟು ಈ ಥರ ಗುಂಡಿ ತೋಡ್ಬಿಟ್ಟು ಅದರೊಳಗೆ ಈ ಥರ ಹಾಕ್ಬಿಟ್ಟು ಮಣ್ಣು ಮುಚ್ಬೋದು. ಇಲ್ಲಾಂದರೆ ನೀವು ಸುತ್ತ ಬುಡ ಸುತ್ತನೂ ಸಹ ಉದುರಿಸ್ಬೋದು. ನನ್ನ ಪ್ರಕಾರ ಈ ಥರ ಗುಂಡಿ ತೋಡ್ಬಿಟ್ಟು ಅದ್ರಲ್ಲಿ ಹಾಕಿದ್ರೇ ಒಳ್ಳೆಯದು. ಯಾಕೆ ಅಂದರೆ ಅದು ಡೈರೆಕ್ಟಾಗಿ ಬೇರಿಗೆ ತಾಕುತ್ತೆ. ಆವಾಗ ಗಿಡಗಳು ಚೆನ್ನಾಗೆ ಹೆಲ್ದಿಯಾಗೂ ಬರುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನೀವು ನೋಡಿರ್ಬೋದು ನನ್ನ ಹಳೆ ವಿಡಿಯೋದಲ್ಲೆಲ್ಲ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ದಾಸವಾಳ ಹೂವು ಎಲ್ಲ ಬಿಟ್ಟಿರುತ್ತೆ ಅಂತ. ನಾನು ಈ ಥರ ಎಲ್ಲ ಗೊಬ್ಬರ ಕೊಡೋದ್ರಿಂದ ನನ್ನ ಗಾರ್ಡನಲ್ಲಿ ಅಷ್ಟೊಂದು ಚೆನ್ನಾಗಿ ಹೂವು ಮೊಗ್ಗು ಎಲ್ಲ ತುಂಬಿಕೊಂಡಿರುತ್ತೆ. ನೋಡಿ, ನಾನು ಎಲ್ಲ ದಾಸವಾಳ ಗಿಡಗಳಿಗೂ ಸಹ ಈ ಸಾಸಿವೆ ಹಿಂಡಿ ಮತ್ತು ಈ ಟೀ ಪೌಡ್ರು ಇದೆರಡೂ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟೂ ಸಹ ಸಿಗುತ್ತೆ ಗಿಡಗಳಿಗೆ. ನಿಮಗೆ ಸಾಸಿವೆ ಹಿಂಡಿ ಆದ್ರೂ ನೀವು ಉಪಯೋಗಿಸ್ಬೋದು, ಇಲ್ಲ ಸಾಸಿವೆನ ಪೌಡ್ರು ಮಾಡಿನೂ ಸಹ ಉಪಯೋಗಿಸ್ಬೋದು. ನನಗೆ ಸಾಸಿವೆ ಹಿಂಡಿ ಸಿಗಲಿಲ್ಲ, ಹಂಗಾಗಿ ನಾನು ಸಾಸಿವೆನೇ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಸಾಸಿವೆ ಹಿಂಡಿ ಸಿಕ್ತು ಅಂದರೆ ನೀವು ಸಾಸಿವೆ ಹಿಂಡಿನೇ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಇದನ್ನು ನಾವು ಲಿಕ್ವಿಡ್ ಮುಖಾಂತರನೂ ಸಹ ಕೊಡ್ಬೋದು. ಇವಾಗ ಅಂದರೆ ಲಿಕ್ವಿಡು ಕೊಡೋಕ್ಕಾಗೋದಿಲ್ಲ, ಯಾಕೆ ಅಂದರೆ ಮಳೆಗಾಲ ಶುರುವಾಗಿರೋದ್ರಿಂದ ನಾವು ಲಿಕ್ವಿಡ್ ಕೊಟ್ರೂ ವೇಸ್ಟೇ. ಹಂಗಾಗಿ ನಾನು ಇದು ಪೌಡ್ರ್ ಮುಖಾಂತರ ಕೊಡ್ತಾ ಇದ್ದೀನಿ. ಈ ಪೌಡ್ರ್ ಮುಖಾಂತರ ಕೊಟ್ಟರೆ ನಾವು ಮಳೆ ಬಂದ್ರೂ ಏನೂ ತೊಂದರೆ ಆಗೋದಿಲ್ಲ, ಮತ್ತು ಅದರಲ್ಲಿನೂ ಸಹ ಇರುತ್ತೆ ಗೊಬ್ಬರ. ನೀರಲ್ಲಿ ತೋರಿಸಿಲ್ಲ, ಸ್ವಲ್ಪ ಗಿಡಗಳನ್ನ ಮಾತ್ರ ತೋರಿಸಿದ್ದೀನಿ. ನೋಡಿ, ಅದು ಒಂದು ದಾಸವಾಳ ಗಿಡ ನೀರು ಜಾಸ್ತಿಯಾಗಿ ಒಣಗಿ ಹೋಗಿದೆ. ಅದನ್ನು ಒಂದು ಲಾಸ್ಟ್ ವಿಡಿಯೋದಲ್ಲೂ ಸಹ ತೋರಿಸಿದ್ದೀನಿ. ಈ ಥರ ದಾಸವಾಳ ಗಿಡಗಳಿಗೆ ನೀರು ಜಾಸ್ತಿ ಆದ್ರೂ ಸಹ ಬದುಕೋದಿಲ್ಲ, ಸತ್ತೋಗುತ್ತೆ. ದಾಸವಾಳ ಗಿಡ ಒಂದೇ ಗಿಡ ಅಂತ ಅಲ್ಲ, ನಾವು ಯಾವುದೇ ಒಂದು ಗಿಡಕ್ಕೂ ಆದರೂ ಅಷ್ಟೇ ನೀರನ್ನ ನಾವು ಇತಿಮಿತಿನಲ್ಲಿ ಹಾಕಿದ್ರೆ ಗಿಡಗಳು ಚೆನ್ನಾಗಿರುತ್ತೆ. ನಾವು ಓವರ್ ನೀರು ಹಾಕ್ತು ಅಂದರೆ ಯಾವ ಗಿಡಗಳೂ ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಹಂಗಾಗಿ ನಾವು ನೀರು ಹಾಕೋವಾಗ ನೋಡಿಕೊಂಡು ಹುಷಾರಾಗೆ ಆ ಪಾಟಲ್ಲಿ ಮಣ್ಣು ತೇವ ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿ ನಾವು ನೀರು ಹಾಕಬೇಕು. ನೋಡಿ, ಅದು ಗಿಡದಲ್ಲಿ ಅದು ಒಣಗಿರೋಂತಹ ಎಲೆ ಮತ್ತು ಹಳದಿ ಆಗಿರೋಂತಹ ಎಲೆ ಅದನ್ನೆಲ್ಲ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ನಾವು ಗೊಬ್ಬರನ ಕೊಡೋದ್ರಿಂದ ಗಿಡಗಳಿಗೆ ಒಂಥರ ಶಕ್ತಿನೂ ಸಿಗುತ್ತೆ, ನಮಗೆ ಹೆಚ್ಚಾಗಿ ಹೂವುಗಳೂ ಸಹ ಸಿಗುತ್ತೆ. ಅದರಲ್ಲೂ ಈ ಸಾಸಿವೆನ ಬಳಸೋದ್ರಿಂದ ಗಿಡಗಳಿಗೆ ಹೆಚ್ಚಾಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಅನ್ನೋ ಅಂಶ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು ಈ ಸಾಸಿವೆನ. ತುಂಬ ಜನ ಕಮೆಂಟ್ ಮಾಡ್ತೀರಾ, ನಮ್ಮ ದಾಸವಾಳ ಗಿಡದಲ್ಲಿ ಹೂವೇ ಬರ್ತಿಲ್ಲ, ನಾವು ಎಷ್ಟೇ ಕೇರ್ ಮಾಡಿದ್ರು ಹೂವು ಬರ್ತಿಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಈ ಥರ ಗೊಬ್ಬರ ಹಾಕೊಳ್ಳಿ, ಯಾಕೆ ಬರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಗಿಡದಲ್ಲಿ ಹೂಗಳು ಎಲ್ಲ. ನೋಡಿ, ಇದನ್ನು ಅಷ್ಟೇ ನಾನು ಕಟಿಂಗಿಂದ ಬೆಳೆಸಿರೋ ಅಂಥದ್ದು. ಅದು ಫಸ್ಟು ಹೂವು ಅಂತ ಮೊನ್ನೆ ಒಂದು ವಿಡಿಯೋನೂ ಸಹ ನಾನು ಹಾಕಿದ್ದೀನಿ. ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗು ಸಹ ಆಗಿದೆ. ಇನ್ನೂ ಎಷ್ಟೊಂದು ಮೊಗ್ಗೆಲ್ಲ ಇದ್ದಾವೆ. ಮತ್ತು ಮೊನ್ನೆನೂ ಸಹ ತುಂಬ ಚೆನ್ನಾಗಿ ಹೂವು ಸಹ ಬಿಟ್ಟಿದೆ. ಅಂದರೆ ಅದರಲ್ಲಿ ಪಿಂಕು ಮತ್ತು ವೈಟು ಎರಡು ಮಿಕ್ಸ್ ಕಲರ್, ಇದು ಡಬಲ್ ಕಲರಲ್ಲಿ ಹೂವು ಬಿಡುತ್ತೆ. ನೋಡಿ, ಅದಕ್ಕೂ ಅಷ್ಟೇ ಒಂದೊಂದು ಸ್ಪೂನು, ಅಂದರೆ ಚಿಕ್ಕ ಗಿಡ ಆಯಿತು ಅಂದರೆ ಒಂದೊಂದು ಸ್ಪೂನ್ ಹಾಕೊಳ್ಳಿ, ದೊಡ್ಡ ಗಿಡ ಇತ್ತು ಅಂದರೆ ಎರಡೆರಡು ಸ್ಪೂನ್ ಹಾಕಿ. ಏನಿದು ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. ಯಾಕೆ ಅಂದರೆ ಇದೇನು ಯಾವುದೇ ರೀತಿ ಕೆಮಿಕಲಲ್ಲ ಏನೂ ಅಲ್ಲ, ಇದು ಆರ್ಗಾನಿಕ್ ಆಗಿರೋದ್ರಿಂದ ಒಂದು ಸ್ವಲ್ಪ ಹೆಚ್ಚಾದ್ರೂ ಏನು ಗಿಡಗಳಿಗೆ ಯಾವುದೇ ರೀತಿ ಸುಟ್ಟೋಗೋ ಚಾನ್ಸು ಅಂಥ ಸಮಸ್ಯೆ ಏನೂ ಆಗೋದಿಲ್ಲ.
ಅದರಲ್ಲೂ ಈ ದಾಸವಾಳ ಗಿಡಗಳನ್ನ ಕಟಿಂಗಿಂದ ಈಸಿಯಾಗಿ ಬೆಳೆಸ್ಕೋಬೋದು. ನೋಡಿ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಗಿಡಗಳನ್ನ ನಾನು ನರ್ಸರಿಯಿಂದನೂ ತೊಗೊಂಡು ಬಂದಿದ್ದೀನಿ, ಮತ್ತು ಕಟಿಂಗಿಂದನೂ ಸಹ ಬೆಳೆಸಿದ್ದೀನಿ. ಈಗ ನಾವು ಎಲ್ಲಾದರೂ ಫ್ರೆಂಡ್ಸ್ ಮನೆಗೆ ಎಲ್ಲಾದರೂ ಹೋಗಿರ್ತೀವಿ, ಅಲ್ಲಿ ದಾಸವಾಳ ಗಿಡ ಚೆನ್ನಾಗಿರುತ್ತೆ. ಆ ಕಲರ್ ಇಷ್ಟ ಆದಾಗ ಒಂದೆರಡು ಕಟ್ಟಿಂಗ್ ತೊಗೊಬಂದು ಇಡ್ತು ಅಂದ್ರೂ ಆ ಕಟ್ಟಿಂಗೂ ಚೆನ್ನಾಗಿ ಬರುತ್ತೆ ನಮಗೆ. ಈಗ ದುಡ್ಡು ಕೊಟ್ಟು ನಾವು ದಾಸವಾಳ ಗಿಡ ತಂದು ಬೆಳೆಸಬೇಕು ಅನ್ನೋಂಥದ್ದು ಏನೇ ಇರೋದಿಲ್ಲ, ನಾವು ಕಟಿಂಗಿಂದನೂ ಆರಾಮಾಗಿ ಬೆಳೆಸ್ಕೋಬೋದು. ನನ್ನ ಗಾರ್ಡನಲ್ಲಿರುವಂತಹ ದಾಸವಾಳ ಗಿಡಗಳನ್ನ ನಾನು ಸುಮಾರು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು ನೀವು ನೋಡಿರ್ಬೋದು. ಹೆಚ್ಚು ದಾಸವಾಳ ಗಿಡಗಳನ್ನ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ನೋಡಿ, ಇವು ಅಷ್ಟೇ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋದು. ಈ ವಿಡಿಯೋದಲ್ಲಿ ನಾನು ಹೆಚ್ಚಾಗಿ ಕಟಿಂಗಿಂದ ಬೆಳೆಸಿರೋ ಅಂತಹ ಗಿಡಗಳನ್ನೇ ತೋರಿಸಿದ್ದೀನಿ. ನೋಡಿ, ಇದಕ್ಕೂ ಅಷ್ಟೇ, ಎಲ್ಲ ಗಿಡಗಳಿಗೂ ಮಣ್ಣು ಲೂಸ್ ಮಾಡಿಬಿಟ್ಟು ಒಂದೊಂದು ಸ್ಪೂನ್ ಕೊಟ್ರು ಸಾಕು. ನೋಡಿ, ಇದರಲ್ಲಿ ನಾನು ಚೆಂಡುವಿನ ಗಿಡ ಇತ್ತು, ಅದ್ರ ಬೇರೆ ಅದರಲ್ಲಿ ತುಂಬ್ಕೊಂಬಿಟ್ಟಿದೆ. ಹಂಗಾಗಿ ಮತ್ತು ಅದರಲ್ಲಿ ಟೊಮೊಟೊ ಹಣ್ಣಿನ ಸಸಿನೂ ಸಹ ಬರ್ತಾ ಇದೆ. ಹಂಗಾಗಿ ನಾನು ಹೆಚ್ಚಾಗಿ ಅದನ್ನು ಮಣ್ಣು ಲೂಸ್ ಮಾಡಿಲ್ಲ. ಆ ಚೆಂಡುವಿನ ಗಿಡನ ತೆಗೆದು ನಾನು ಬೇರೆದಕ್ಕೆ ಹಾಕಿದ್ದೀನಿ. ಈ ದಾಸವಾಳ ಗಿಡ ಯಾಕೆಂದರೆ ಚೆಂಡುವಿನ ಗಿಡ ಇಡ್ತು ಅಂದರೆ ದಾಸವಾಳ ಗಿಡ ಬರೋದಿಲ್ಲ ಚೆನ್ನಾಗಿ, ಎಲ್ಲ ಅದು ಗೊಬ್ಬರ ಎಲ್ಲ ಚೆಂಡುವಿನ ಗಿಡನೇ ತಿನ್ಕೊಂಡ್ಬಿಡುತ್ತೆ. ಈ ದಾಸವಾಳ ಗಿಡಕ್ಕೆ ಏನೂ ಸಿಗೋದಿಲ್ಲ. ಹಂಗಾಗಿ ನಾನು ಅದನ್ನು ತೆಗೆದುಬಿಟ್ಟು ಬೇರೆ ಕಡೆ ಹಾಕಿದ್ದೀನಿ. ಈಗ ದಾಸವಾಳ ಗಿಡ ಒಂದು ಮಾತ್ರ ಬಿಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಟೊಮೊಟೊ ಸಸಿನೂ ಬರ್ತಾ ಇದೆ. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀನಿ. ಆಗ ಈ ದಾಸವಾಳ ಗಿಡ ಚೆನ್ನಾಗೇ ಬರುತ್ತೆ. ಇದು ಅಷ್ಟೇ ನೋಡಿ, ಇದು ಡಬಲ್ ಕಲರು, ಅಂದರೆ ವೈಟು ಮತ್ತು ಪಿಂಕು ಮಿಕ್ಸ್ ಆಗಿರುತ್ತಲ್ಲ ದಾಸವಾಳ, ಅಂದರೆ ಸಿಂಗಲ್ ಪೆಟಲ್ ಇದು, ಡಬಲ್ ಪೆಟಲ್ ಅಲ್ಲ. ಅದರಲ್ಲೂ ತುಂಬ ಚೆನ್ನಾಗಿ ಬಿಡುತ್ತೆ. ಇದಕ್ಕೂ ಅಷ್ಟೇ ಒಂದೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಅಂದರೆ ಇದನ್ನು ನಾನು ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅದರಲ್ಲಿ ಮೊಗ್ಗು ಸಹ ಸ್ಟಾರ್ಟ್ ಆಗಿದೆ. ನೋಡಿ, ಈ ಥರ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಈ ದಾಸವಾಳ ಗಿಡಗಳಿಗೆ ನಾವು ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ನಾವು ತುಂಬ ಚೆನ್ನಾಗಿ ಕೇರ್ ಮಾಡ್ದಂಗೆಲ್ಲ ನಮಗೆ ಹೆಚ್ಚು ಫಲಿತಾಂಶನೂ ಸಹ ಸಿಗುತ್ತೆ. ನೋಡಿ, ಈ ದಾಸವಾಳ ಗಿಡದಲ್ಲಿ ತುಳಸಿ ಬೀಜನ ಹಾಕಿದ್ದೆ ನಾನು. ನೋಡಿ, ಅದೆಲ್ಲ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಅದು ಫುಲ್ಲು ಮಣ್ಣೆಲ್ಲ ಲೂಸ್ ಮಾಡ್ತಾ ಇಲ್ಲ ನಾನು, ಸ್ವಲ್ಪ ಮಾತ್ರ ಸೈಡಲ್ಲಿ ಲೂಸ್ ಮಾಡಿಬಿಟ್ಟು ಗೊಬ್ಬರ ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ, ಅಲ್ಲಿ ಎಷ್ಟೊಂದು ತುಳಸಿ ಸಸಿ ಎಲ್ಲ ಬರ್ತಾ ಇದೆ. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಆಮೇಲೆ ತೆಗಿಬೇಕು. ಇನ್ನು ಇದು ಲಾಂಗ್ ಬೀನ್ಸು ಅದರಲ್ಲೂ ಸಹ ಬಂದಿದೆ. ಅಂದರೆ ಅದ್ರ ಮೇಲೆ ಜೋತ್ ಬಿದ್ದಿದೆ, ಅದನ್ನು ಹಂಗೆ ಬಿಟ್ಟಿದ್ದೀನಿ. ಅದರಲ್ಲೂ ಗಾರ್ಡನಲ್ಲಿ ದಾಸವಾಳ ಗಿಡ ಅಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಾಗ ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನನ್ನ ಗಾರ್ಡನಲ್ಲೂ ತುಂಬಾ ಇದ್ದಾವೆ ದಾಸವಾಳ ಗಿಡಗಳು. ನೀವು ನರ್ಸರಿಯಿಂದ ದಾಸವಾಳ ಗಿಡಗಳನ್ನ ತರಬೇಕಾದ್ರೆ ತುಂಬ ಚಿಕ್ಕ ಚಿಕ್ಕ ಸಸಿ ಎಲ್ಲ ತರಬೇಡಿ. ಯಾಕೆಂದರೆ ಅದು ಚಿಕ್ಕ ಸಸಿ ತಂದು ನಾವು ಹಾಕ್ತು ಅಂದರೆ ಅದು ಬರೋದು ಇಲ್ಲ, ಸತ್ತೋಗ್ಬಿಡುತ್ತೆ. ಒಂದು 10 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಸ್ವಲ್ಪ ದೊಡ್ಡ ಗಿಡ ನೋಡೇನೆ ತಗೊಬನ್ನಿ. ನೋಡಿ, ಇದೆಲ್ಲ ನಾನು 100 ರೂಪಾಯಿ ಕೊಟ್ಟು ತಗೊಬಂದಿದ್ದು ದಾಸವಾಳ ಗಿಡನ. ಅವು ತುಂಬ ಚೆನ್ನಾಗಿ ಬಂದಿದ್ದಾವೆ. ಈ ಚಿಕ್ಕ ಚಿಕ್ಕ ಗಿಡ ತಂದು ಹಾಕಿದ್ರೆ ಅದು ಬರೋದೇ ಇಲ್ಲ, ಸತ್ತೋಗ್ಬಿಡುತ್ತೆ. ಯಾಕೆಂದರೆ ಇದು ನನಗೆ ಅನುಭವ ಆಗಿರೋದ್ರಿಂದ ನಿಮಗೂ ಸಹ ಹೇಳ್ತಾ ಇದ್ದೀನಿ. ಕೆಲವೊಂದೊಂದು ಸತಿ ನಾವು ಏನು ಮಾಡ್ತೀವಿ ಅಂದರೆ, ಓ ತುಂಬ ಕಡಿಮೆ ರೇಟ್ ಅಲ್ವಾ ಅಂತ ಅಂದ್ಬಿಟ್ಟು ತಂದು ಹಾಕ್ತೀವಿ. ಆದರೆ ಅದು ಬರೋದೇ ಇಲ್ಲ, ಸತ್ತೋಗ್ಬಿಡುತ್ತೆ. ಇಲ್ಲಿ ನೋಡಿ, ಜಾನಿ ಏನು ಮಾಡ್ತಾ ಇದ್ದಾನೆ. ಹಿಂಗೆ ಅವ್ನು ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ, ಒಂದು ಸೆಕೆಂಡು ನನ್ನ ಬಿಟ್ಟಿರೋದೇ ಇಲ್ಲ ಅವನು. ಒಂದೊಂದು ಸತಿ ತುಂಬಾ ನನಗೆ ಅಳು ಬಂದ್ಬಿಡುತ್ತೆ, ಅವ್ನು ತೋರಿಸೋ ಪ್ರೀತಿನ ನೋಡಿದ್ರೆ ಅಷ್ಟು ದುಃಖ ಆಗ್ಬಿಡುತ್ತೆ ನನಗೆ. ಯಾಕೆಂದರೆ ನನಗೆ ಕೆಲವೊಂದು ಸತಿ ಮನ್ಸಿಗೆ ನೋವಾದಾಗ ನಾನು ಇವನು ನೋಡೇನೆ ನಾನು ನೋವೆಲ್ಲನೂ ಮರೆಯೋ ಅಂಥದ್ದು.
ಏಕೆಂದರೆ ನನಗೆ ಅವನು ಅಷ್ಟು ಪ್ರೀತಿ ತೋರಿಸ್ತಾನೆ. ಎಲ್ಲಿ ಎಷ್ಟೇ ಮಳೆ ಆಗಲಿ ಬಿಸಿಲೇ ಆಗಲಿ ನನ್ನ ಜೊತೆ ಇದ್ದೇ ಇರ್ತಾನೆ ಅವನು. ನನ್ನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ. ಹೋಗಪ್ಪ ಮನೆಗೆ ಅಂದ್ರೂ ಸಹ ಹೋಗೋದಿಲ್ಲ ಅವನು. ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಿದ್ರೆ ಅಲ್ಲೇ ಇರ್ತಾನೆ. ಒಂದೊಂದು ಸತಿ ಅವ್ನು ಆಡೋದು ನೋಡಿದ್ರೆ ನಗುನೂ ಬರುತ್ತೆ. ಯಾಕೆ ಅಂದರೆ ಆ ಬಿಸಿಲು ತುಂಬ ಬಿಸಿಲಿರುತ್ತಾ, ಓಡೋಗ್ತಾನೆ, ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ನೆರಳಲ್ಲಿ ಕುತ್ಕೋತಾನೆ, ಆ ಮೋಡ ಮುಚ್ಕೊಂಡಾಗ ಮತ್ತೆ ಓಡ್ಬರ್ತಾನೆ. ಈ ಥರ ಎಲ್ಲ ಆಗ್ತಾ ಇರುತ್ತೆ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಅಷ್ಟೇ ಈ ಥರ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ಗೊಬ್ಬರ ಕೊಡಬೇಕು. ಏಕೆಂದರೆ ನಾವು ಮಣ್ಣು ಲೂಸ್ ಮಾಡಿದ್ರೇ ಅದಕ್ಕೆ ಗಾಳಿ ಆಡೋದಕ್ಕೂ ಸಹ ಅನುಕೂಲ ಆಗೋದು ಗಿಡಗಳಿಗೆ. ನಾವು ಮಣ್ಣು ಲೂಸ್ ಮಾಡ್ದೇ ಹಾಗೇನೆ ಗೊಬ್ಬರ ಎಲ್ಲನೂ ಸಹ ಹಾಕಬಾರ್ದು. ಯಾವುದೇ ಒಂದು ಗಿಡಗಳಿಗಾದ್ರೂ ಅಷ್ಟೇ ನಾವು ಮಣ್ಣು ಲೂಸ್ ಮಾಡಿನೇ ನಾವು ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ, ಮತ್ತು ಗೊಬ್ಬರಗಳನ್ನ ಕೊಡಬೇಕಾದ್ರೂ ಅಷ್ಟೇ ಮಣ್ಣು ಲೂಸ್ ಮಾಡಿನೇ ಕೊಡಬೇಕು. ಕೆಲವ್ರು ಏನು ಮಾಡ್ತಾರೆ, ಹಂಗೆ ಮೇಲೆ ಮೇಲೇ ಕೊಡ್ತಾರೆ. ಆ ಥರ ಎಲ್ಲ ಕೊಡೋಕೆ ಹೋಗಬೇಡಿ. ನೀವು ಮಣ್ಣು ಲೂಸ್ ಮಾಡಿ. ಯಾಕೆ ಮಣ್ಣು ಲೂಸ್ ಮಾಡಬೇಕು ಅಂದರೆ, ಅದರಲ್ಲಿ ಏನಾದರೂ ಜಾಸ್ತಿ ಬೇರೆಲ್ಲ ಬಿಟ್ಟಿತ್ತು ಅಂದರೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ನಾವು ಮಣ್ಣು ಲೂಸ್ ಮಾಡಿಬಿಟ್ಟು ಗೊಬ್ಬರ ಕೊಟ್ಟರೆ ಅದಕ್ಕೆ ಒಳ್ಳೆ ಆಕ್ಸಿಜನ್ನು ಸಹ ಸಿಗುತ್ತೆ, ಮತ್ತು ಹೆಚ್ಚಾಗಿ ಅದಕ್ಕೆ ಚೆನ್ನಾಗಿ ಬೆಳವಣಿಗೆನೂ ಸಹ ಆಗುತ್ತೆ. ನೋಡಿ, ಇವೂ ಅಷ್ಟೇ ಹೂವು ಎಲ್ಲ ಸ್ಟಾರ್ಟ್ ಆಗಿದೆ, ಮತ್ತು ಮೊಗ್ಗುಗಳೂ ಸಹ ಸ್ಟಾರ್ಟ್ ಆಗಿದೆ. ನೋಡಿ, ಅದರಲ್ಲಿ ಏನಾದರೂ ಒಣಗಿರೋ ಎಲೆ ಮತ್ತು ಹಳದಿ ಆಗಿರೋ ಅಂತಹ ಎಲೆಗಳನ್ನೆಲ್ಲ ತೆಗೆದುಬಿಡಬೇಕು. ಕಟ್ ಮಾಡಿ ತೆಗೆದುಬಿಟ್ಟು ನಾವು ಈ ಥರ ಗೊಬ್ಬರ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ. ನೋಡಿ, ಅಲ್ಲಿ ನಾವು 15 ದಿನಕ್ಕೊಂದ್ಸತಿ ಆದರೂ ನಾವು ಮಣ್ಣು ಲೂಸ್ ಮಾಡಲೇಬೇಕು. ಯಾಕೆಂದರೆ ಮಣ್ಣು ಲೂಸ್ ಮಾಡ್ದೇ ಬಿಡ್ತು ಅಂದರೆ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ. ನಾವು ಡೈಲಿ ನೀರು ಹಾಕ್ತಾ ಇರ್ತೀವಿ, ಆವಾಗ ತುಂಬ ಜಾಸ್ತಿ ಮಣ್ಣು ಗಟ್ಟಿಯಾದಾಗ ನಾವು ಯಾವುದೇ ಒಂದು ಲಿಕ್ವಿಡ್ ಕೊಟ್ರೂ ಅಷ್ಟೇ ಮತ್ತು ಗೊಬ್ಬರ ಕೊಟ್ರೂ ಅಷ್ಟೇ, ಅದು ಕೊಟ್ಟೂ ವೇಸ್ಟು. ಯಾಕೆ ಅಂದರೆ ಅದು ಬೇರಿಗೆ ತಾಕೋದಿಲ್ಲ. ನಾವು ಮಣ್ಣು ಲೂಸ್ ಮಾಡಿ ಕೊಡ್ತು ಅಂದರೆ ಆವಾಗ ಗಿಡಗಳಿಗೆ ಎಲ್ಲ ಚೆನ್ನಾಗಿ ಅಬ್ಸರ್ವೇಷನ್ ಮಾಡ್ಕೊಳ್ಳುತ್ತೆ. ನಾವು ಹಾಕೋ ಒಂದೊಂದು ಗೊಬ್ಬರನೂ ಸಹ ಬೇರಿಗೆ ತಾಕುತ್ತೆ. ಕೆಲವ್ರು ಹೇಳ್ತೀರಾ, ನಮ್ಮ ಗಾರ್ಡನ್ನಲ್ಲಿ ನಾವು ಎಷ್ಟೇ ಕೇರ್ ಮಾಡಿದ್ರು ದಾಸವಾಳ ಗಿಡದಲ್ಲಿ ಹೂವೆಲ್ಲ ಬರೋದೇ ಇಲ್ಲ ಅಂತೀರಾ. ಬರುತ್ತೆ, ಖಂಡಿತ ಬರುತ್ತೆ. ಈ ಥರ ಎಲ್ಲ ಗೊಬ್ಬರನ ಕೊಡಿ, ತುಂಬ ಚೆನ್ನಾಗಿ ಗಿಡದಲ್ಲಿ ಹೂವು ಸಹ ಬರುತ್ತೆ, ಮತ್ತು ಗಿಡಗಳು ಹೆಚ್ಚಾಗಿ ಗ್ರೋತು ಸಹ ಆಗುತ್ತೆ. ಈ ಥರ ಗೊಬ್ಬರ ಎಲ್ಲ ನಾವು ಕೊಟ್ಟಾಗ ಗಿಡಗಳಲ್ಲಿ ಎಲೆಗಳಿಗಿಂತ ಹೂವು ಮೊಗ್ಗೆ ಜಾಸ್ತಿ ತುಂಬಿಕೊಂಡಿರುತ್ತೆ. ಕೆಲವೊಂದು ವಿಡಿಯೋದಲ್ಲೂ ಸಹ ನೀವು ನೋಡಿರ್ಬೋದು, ಎಷ್ಟು ಚೆನ್ನಾಗಿ ನನ್ನ ದಾಸವಾಳ ಗಿಡದಲ್ಲಿ ಹೂವೆಲ್ಲ ತುಂಬಿಕೊಂಡಿರುತ್ತೆ ಅಂತಲೂ ಸಹ ನೋಡಿರ್ತೀರ. ಇದು ದೊಡ್ಡ ಪಾಟು, ಹಂಗಾಗಿ ಆ ದಾಸವಾಳ ಗಿಡದಲ್ಲಿ ನಾನು ಒಂದೆರಡು ಅಲಸಂದೆಕಾಯಿ ಸಸಿನೂ ಇದ್ದಾವೆ, ಮತ್ತು ಅವರೆಕಾಯಿ ಗಿಡನೂ ಇದೆ. ಅದಿನ್ನೇನು ಕಾಯಿ ಬಿಟ್ಟ ಮೇಲೆ ತೆಗೆದಾಕ್ತೀನಿ, ಇನ್ನೇನು ಅದು ಕಾಯೆಲ್ಲ ಕಡಿಮೆ ಆಗಕ್ಕೆ ಬಂದಿದೆ. ಹಂಗಾಗಿ ಇವಾಗ ದೊಡ್ಡ ಪಾಟ್ ಇದ್ದಾಗ ನಾವು ಒಂದೊಂದೇ ಗಿಡ ಇಡೋಕ್ಕಾಗೋದಿಲ್ಲ. ಅದರಲ್ಲಿ ಯಾವುದಾದ್ರೂ ತರಕಾರಿ, ಬೀನ್ಸು ಯಾವುದಾದ್ರೂ ಈ ಥರ ಇಟ್ಟಿರ್ತೀನಿ. ಅದಿನ್ನೇನು ಖಾಲಿ ಆದಮೇಲೆ ಆಮೇಲೆ ತೆಗೆದಾಕೋದು ಅಷ್ಟೇ. ಹಾಗಾಗಿ ನಾನು ಅದರಲ್ಲಿ ಒಂದೆರಡು ಅವರೆಕಾಯಿ ಗಿಡ ಇದೆ ನೋಡಿ, ಅದಕ್ಕೂ ಅಷ್ಟೇ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಅದಕ್ಕೂ ಒಂದೊಂದು ಸ್ಪೂನಷ್ಟು ನಾನು ಈ ಸಾಸಿವೆ ಹಿಂಡಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡಗಳಲ್ಲಿ, ಹೆಚ್ಚಾಗಿ ಹೂವು ಸಹ ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.